ಸುರಿಯುವ ಮಳೆಯಲ್ಲಿಯೇ ದೇವಿಯರ ಹೊನ್ನಾಟ ನಡೆಯುವ ವಿಶೇಷತೆ ಹೊಂದಿರುವ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅವರೊಳ್ಳಿ ಬಿಳಕಿ ಗ್ರಾಮ ದೇವತೆಯರ ಜಾತ್ರೆ ಈ ಸಲವೂ ಸುರಿಯುವ ಮಳೆಯ ಮಧ್ಯೆಯೇ ಅದ್ದೂರಿಯಾಗಿ ನಡೆಯಿತು. ಪ್ರತಿ ಐದು ವರ್ಷಕ್ಕೊಮ್ಮೆ ಐದು ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಮೊದಲ ಎರಡು ದಿನದ ಹೊನ್ನಾಟ ಯಶಸ್ವಿಯಾಗಿ ನಡೀತಾ ಇದೆ. ಸಾಮಾನ್ಯವಾಗಿ ಗ್ರಾಮ ದೇವಿಯರ ಜಾತ್ರೆಯಲ್ಲಿ ಭಂಡಾರದ ಮಧ್ಯೆ ಹೊನ್ನಾಟ ನಡೆಯೋ ಸಂಪ್ರದಾಯ ಇದೆ. ಆದರೆ ಅವರೊಳ್ಳಿ ಬಿಳಕಿ ದೇವಿಯರ ಜಾತ್ರೆಯಲ್ಲಿ ಭಂಡಾರದ ಜೊತೆಗೆ ಸುರಿಯುವ ಮಳೆಯಲ್ಲಿ ದೇವಿಯರ ಹೊನ್ನಾಟ ನಡೀತಾ ಇದೆ. ಎರಡು ದಿನದ ಹೊನ್ನಾಟದ ಬಳಿಕ ದೇವಿಯರನ್ನ ವಿಶೇಷವಾಗಿ ದಂಡ ಯುದ್ಧದ ಮೂಲಕ ಸೀಮೆಗೆ ಕಳುಹಿಸಿಕೊಡಲಾಯಿತು. ಗ್ರಾಮದ ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬರು ಒಂದೊಂದು ಕೋಲು ಅಥವಾ ದಂಡವನ್ನ ತೆಗೆದುಕೊಂಡು ಬಂದು ದೇವಿಯ ಎದುರಿಗೆ ಒಂದಕ್ಕೊಂದು ಕೋಲು ಹೊಡೆಯುತ್ತಾ ಯುದ್ಧವನ್ನ ಮಾಡ್ತಾ ಹೊಯ್ ಹೊಯ್ ಎಂಬ ಹೋಂಕಾರದೊಂದಿಗೆ ದೇವಿಯನ್ನ ಸೀಮೆಗೆ ಕರೆದುಕೊಂಡು ಹೋದ್ರು. ಇನ್ನು ಎರಡು ದಿನದ ಮಧ್ಯೆ ಬಂದ ರಾತ್ರಿಯಲ್ಲಿಯೂ ಸಹ ದೇವಿಯರು ವಿಶ್ರಾಂತಿ ಇಲ್ಲದೆ ಹೊನ್ನಾಟವಾಡಿದ್ರು. ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ದೇವಿಯರಿಗೆ ಪ್ಲಾಸ್ಟಿಕ್ ಹೊದಿಕೆಯನ್ನ ಹಾಕಲಾಗಿತ್ತು. Rajashekhar Hiremath, K M M Kannada news, Belagavi.